ಕೆಎಸ್ ಪರೀಕ್ಷಾರ್ಥಿಗಳಿಗೆ ರಾಜ್ಯ ಸರ್ಕಾರ ಗುಡ್ ನ್ಯೂಸ್ ಒಂದನ್ನು ಕೊಟ್ಟಿದೆ. ಮತ್ತೊಮ್ಮೆ ಪರೀಕ್ಷೆ ಮಾಡೋದಕ್ಕೆ ಸಿದ್ದರಾಮಯ್ಯನವರು ಸೂಚನೆಯನ್ನು ನೀಡಿದ್ದಾರೆ. ಕೆಎಸ್ ಪರೀಕ್ಷಾರ್ಥಿಗಳಿಗೆ ರಾಜ್ಯ ಸರ್ಕಾರ ಕೊಟ್ಟಿರುವಂತಹ ಶುಭ ಸುದ್ದಿ ಇದು. ಕೆಪಿಎಸ್ಸಿ ಪ್ರಿಲಿಮ್ಸ್ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಎಡವಟ್ಟಾಗಿತ್ತು. ಈ ಬಗ್ಗೆ ಬಹುದೊಡ್ಡ ಹೋರಾಟ ಕೂಡ ಆಯಿತು. ಇದೆಲ್ಲವನ್ನ ಗಮನಿಸಿರುವಂತಹ ಸಿದ್ದರಾಮಯ್ಯನವರು ಮರುಪರೀಕ್ಷೆ ಮಾಡುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಮರುಪರೀಕ್ಷೆಗೆ ಹೋರಾಟವನ್ನ ವಿದ್ಯಾರ್ಥಿಗಳು ಮಾಡಿದ್ರು, ಪರೀಕ್ಷಾರ್ಥಿಗಳು ಮಾಡಿದ್ರು. ಟ್ವೀಟ್ ಮೂಲಕ ಮಾಹಿತಿಯನ್ನ ಸಿದ್ದರಾಮಯ್ಯನವರು ಇದೀಗ ಹಂಚಿಕೊಂಡಿದ್ದಾರೆ. ಸೊ ಈ ಮೂಲಕ ಕೆಪಿಎಸ್ಸಿ ಪ್ರಿಲಿಮ್ಸ್ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಎಡವಟ್ಟು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮರುಪರೀಕ್ಷೆ ಆಗತ್ತಾ ಇಲ್ವಾ ಅನ್ನುವಂಥ ಪ್ರಶ್ನೆಗೆ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕಡೆಯಿಂದ ಉತ್ತರವಂತೂ ಲಭ್ಯವಾಗಿದೆ. ಕೆಎಸ್ ಪರೀಕ್ಷಾರ್ಥಿಗಳಿಗೆ ರಾಜ್ಯ ಸರ್ಕಾರ ಕೊಟ್ಟಿರುವಂತಹ ಶುಭ ಸುದ್ದಿ ಇದು, ಮರುಪರೀಕ್ಷೆ ಆಗತ್ತೆ. ರೈಟ್, ನೋಡ್ತಾ ಇದ್ದೀರಿ, ಕೆಎಸ್ ಪರೀಕ್ಷಾರ್ಥಿಗಳು ಈಗಾಗಲೇ ದೊಡ್ಡ ಮಟ್ಟದ ಹೋರಾಟವನ್ನ ಮಾಡಿದ್ರು, ಮರುಪರೀಕ್ಷೆಗೆ ಆಗ್ರಹಿಸಿರ್ತಾರೆ. ಸೊ ಇದೆಲ್ಲವನ್ನ ಗಮನಿಸಿದಂತಹ ಸಿದ್ದರಾಮಯ್ಯನವರು ಇದೀಗ ಮರುಪರೀಕ್ಷೆ ಮಾಡುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ರೈಟ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾರೆ. ಮಂಜು, ಕೆಎಸ್ ಪರೀಕ್ಷಾರ್ಥಿಗಳಿಗೆ ರಾಜ್ಯ ಸರ್ಕಾರ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಮರುಪರೀಕ್ಷೆ ಮಾಡುವಂತೆ ಸೂಚನೆಯನ್ನ ಸಿದ್ದರಾಮಯ್ಯನವರು ಹೊರಡಿಸಿದ್ದಾರೆ. ಯಾವಾಗ ಏನು ಅನ್ನೋದ್ರ ಬಗ್ಗೆ ಏನಾದ್ರೂ ಮಾಹಿತಿಯನ್ನ ಹಂಚಿಕೊಂಡಿದ್ದಾರಾ? ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಮತ್ತೊಮ್ಮೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಅವರನ್ನ ಸಂಪರ್ಕ ಮಾಡುವ ಎಲ್ಲ ಪ್ರಯತ್ನ ಮಾಡೋಣ. ಟ್ವೀಟ್ ಖಾತೆಯ ಮೂಲಕ ಮರುಪರೀಕ್ಷೆಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಸಿದ್ದರಾಮಯ್ಯನವರು ಹಂಚಿಕೊಂಡಿದ್ದಾರೆ. ಆ ಒಂದಷ್ಟು ಫೋಟೋಸ್ ಅನ್ನ ನೀವಿಲ್ಲಿ ಸ್ಕ್ರೀನ್ ಮೇಲೆ ಗಮನಿಸಬಹುದು. ನೋಡಿ, ಕೆಪಿಎಸ್ಸಿ ಪ್ರಿಲಿಮ್ಸ್ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಎಡವಟ್ಟಾಗಿತ್ತು. ಆ ಬಗ್ಗೆ ಪರೀಕ್ಷಾರ್ಥಿಗಳು ದೊಡ್ಡ ಮಟ್ಟದ ಹೋರಾಟವನ್ನ ಮಾಡಿದ್ರು ಮತ್ತು ಸಾಮಾಜಿಕ ಜಾಲತಾಣಗಳನ್ನು ಸಕ್ರಿಯವಾಗಿ ಬಳಸಿಕೊಂಡು ಇಂತಹ ಎಡವಟ್ಟಾದ ಸಂದರ್ಭದಲ್ಲಿ ಸರ್ಕಾರ ದಿಟ್ಟ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅನ್ನುವಂಥ ಸಂದೇಶವನ್ನ ರವಾನೆ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಇದೀಗ ರಾಜ್ಯ ಸರ್ಕಾರ ಕೊಟ್ಟಿರುವಂತಹ ಶುಭ ಸುದ್ದಿ ಇದು. ಮತ್ತೊಮ್ಮೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಮಂಜುನಾಥ್, ಈಗ ಕೆ ಎಸ್ ಪರೀಕ್ಷಾರ್ಥಿಗಳಿಗೆ ಮರುಪರೀಕ್ಷೆ ಅಂತ ಹೇಳಿ ಸಿದ್ದರಾಮಯ್ಯನವರು ಸೂಚನೆ ಹೊರಡಿಸಿದ್ದಾರೆ. ಸೊ ಯಾವಾಗ ಏನು ಅದ್ರ ಬಗ್ಗೆ ಏನಾದರೂ ಕ್ಲಾರಿಟಿ ಸಿಕ್ಕಿದೆಯಾ?
ದಿವ್ಯಾ, ಖಂಡಿತವಾಗೂ ಸದ್ಯಕ್ಕಂತೂ ಯಾವಾಗ ಮರುಪರೀಕ್ಷೆ ಎನ್ನುವಂತ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಹೇಳ್ಕೊಂಡಿಲ್ಲ. ಆದ್ರೆ ಪ್ರಿಲಿಮ್ಸ್ ಎಕ್ಸಾಮ್ ಸಂಬಂಧಪಟ್ಟಾಗೆ ಸಾಕಷ್ಟು ಅವಿರೋಧಗಳು ವ್ಯಕ್ತವಾಗ್ತಾ ಇದ್ವು. ಇವರು ಬೇಡವೇ ಬೇಡ ಈ ಕಾರಣಕ್ಕೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಹೋರಾಟಗಳಾಗ್ತಾ ಇದ್ವು. ಈ ಕಾರಣದಿಂದಾಗಿ ಸಿದ್ದರಾಮಯ್ಯನಿಗೂ ಕೂಡ ಸಾಕಷ್ಟು ಒತ್ತಡವನ್ನು ಕೂಡ ಏಳು ಏರು ಏರುವಂತ ಕೆಲಸ ಸದ್ಯಕ್ಕೆ ಈ ಎಕ್ಸಾಮ್ ಬರೀತಿದ್ದಂತಹ ಹೋರಾಟಗಾರರು ಮಾಡ್ತಾ ಇದ್ರು. ಈ ಕಾರಣದಿಂದಾಗೆ ಸದ್ಯಕ್ಕೆ ಈಗ ಇನ್ನು ಕೆಲವೇ ನಿಮಿಷಗಳ ಹಿಂದೆ, ಹೆಚ್ಚು ಕಡಿಮೆ ಅರ್ಧ ಗಂಟೆ ಒಳಗೆ ಹಿಂದಿನ ಅವಧಿಯಲ್ಲಿ ಸಿದ್ದರಾಮಯ್ಯನವರೇ ಸದ್ಯ ಈಗ ಟ್ವೀಟ್ ಮಾಡುವ ಮೂಲಕವಾಗಿ ಈ K P S C exam ಸಂಬಂಧಪಟ್ಟಾಗ ಏನು ವಿರೋಧಗಳು ವ್ಯಕ್ತವಾಗ್ತಾ ಇದ್ವು, ಅದಕ್ಕೆ ಸಂಬಂಧಪಟ್ಟಾಗೆ ಈಗ ತಕ್ಕನಾದಂತಹ ಉತ್ತರವನ್ನ ಕೊಟ್ಟಿರುವಂತದ್ದು. ಈ ಬರ್ದಿರುವಂತಹ ಪರೀಕ್ಷೆ ಪೋಸ್ಟ್ಪೋನ್ ಅಂದ್ರೆ ರೀ ಎಕ್ಸಾಮ್ ಬರೀಬಹುದು ಎನ್ನುವಂತ ನಿಟ್ಟಿನಲ್ಲಿ, ರೀ ರೀ ಎಕ್ಸಾಮ್ ಮಾಡಿ ಎನ್ನುವಂತ ನಿಟ್ಟಿನಲ್ಲಿ ಖಡಕ್ ಆಗಿ ಕೆಪಿಎಸ್ಸಿ ಇಲಾಖೆ ಏನಿದೆಯೋ ಅದಕ್ಕೆ ಖಡಕ್ ಆಗಿ ಸಂದೇಶವನ್ನ ಕೊಟ್ಟಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸಾವಿರಾರು ಜನ ಈ ಎಕ್ಸಾಮ್ಗೆ ಸಾಕಷ್ಟು ವರ್ಷಗಳಿಂದ ಬರಿಬೇಕು, ಜೊತೆಗೆ ಆ ಹಗಲು ರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಓದ್ತಾರಲ್ವಾ ಎನ್ನುವಂತ ನಿಟ್ಟಿನಲ್ಲಿ ಗಾದೆ ಮಾತಿದೆಯೋ ಆ ರೀತಿಯಾಗಿ ಓದಿ ಆ ಏಕಾಏಕಿ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಜೊತೆಗೆ ಆ ಪರೀಕ್ಷೆ ಬರುವಂತ ಸಂದರ್ಭದಲ್ಲಿ ಆ ಕ್ವಶನ್ ಪೇಪರ್ ಕೂಡ ನಮ್ ಕಣ್ಣಿಗೂ ಕಾಣ್ತಿತ್ತು ದಿವ್ಯಾ.
ಹ್ಮ್ ಹ್ಮ್
ಅದ್ರಲ್ಲಿ ಅಕ್ಷರಗಳನ್ನ ಕನ್ನಡವನ್ನ ಎಲ್ಲಾದ್ರೂ ಕದ್ದು ಮಾಡಿದ್ರ ಅಥವಾ ಯಾರೋ ಫಾರಿನರ್ಗಳು ಬಂದು ಕನ್ನಡ ಈ ಒಂದು ಪೇಪರ್ ಅನ್ನ ರೆಡಿ ಮಾಡಿದ್ರ ಎನ್ನುವಂತ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ಹೆಚ್ಚು ಕಡಿಮೆ ಎಪ್ಪತ್ತೆಂಟು ಕ್ವಶನ್ಗಳಲ್ಲಿ ಕನ್ನಡದ ಅಕ್ಷರಗಳನ್ನ ಅದಲು ಬದಲು ಮಾಡಿದ್ದು, ಜೊತೆಗೆ ಟ್ರಾನ್ಸ್ಲೇಟ್ ಮಾಡಲಾಗಿದೆ ಎನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಆ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಮಾಡುವಂತ ಕೆಲಸ ಮಾಡಿದ್ರು ಸ್ವತಃ ಪರೀಕ್ಷೆ ಬರೆದಂತಹ ಪರೀಕ್ಷಾರ್ಥಿಗಳು.
ಹ್ಮ್
ಈ ಕಾರಣದಿಂದಾಗಿ ಸರ್ಕಾರಕ್ಕೂ ಕೂಡ ಮುಜುಗರ ಆಗಿತ್ತು. ಇದೇ ಕಾರಣದಿಂದಾಗಿ ಸಿದ್ದರಾಮಯ್ಯನವರು ಎಕ್ಸಾಮ್ ಬರೆದಂತಹ ಎಕ್ಸಾಮ್ ಕಂಪ್ಲೀಟ್ ಆಗಿ ನಾಲ್ಕೈದು ದಿನಗಳಲ್ಲೇ ಈ ಒಂದು ಎಕ್ಸಾಮ್ ಯಾವುದೇ ಕಾರಣಕ್ಕೂ ಕೂಡ ನಡೆದಿರುವಂತದ್ದು ಬೇಡ, ಅಕ್ರಮ ನಡೆದಿರಬಹುದು ಎನ್ನುವಂತ ನಿಟ್ಟಿನಲ್ಲಿ ಏನು ವಾಸನೆ ಸರ್ಕಾರಕ್ಕೂ ಕೂಡ ತಲುಪಿತ್ತು.
ಹ್ಮ್
ಈ ಕಾರಣದಿಂದಾಗಿ ಬರೆದಂತಹ ಎಕ್ಸಾಮ್ ಅನ್ನ ಕ್ಯಾನ್ಸಲ್ ಮಾಡಿಕೊಂಡು ಈ ಒಂದು ಪ್ರಿಲಿಮ್ಸ್ ಪರೀಕ್ಷೆಯನ್ನ ಮರು ಎಕ್ಸಾಮ್ ಕಂಡಕ್ಟ್ ಮಾಡಿ ಎನ್ನುವಂತ ಸೂಚನೆಯನ್ನ ಕೊಡಲಾಗಿದೆ. ಇದಕ್ಕೆ ಆದೇಶವನ್ನು ಕೂಡ ಹೊರಡಿಸಿರುವಂತಹ ಕೆಲಸ ಸಿದ್ದರಾಮಯ್ಯ ಮಾಡಿದ ಸಿದ್ದರಾಮಯ್ಯನವರು ಮಾಡಿದ್ದಾರೆ ದಿವ್ಯಾ.
ರೈಟ್, ಈಗ ಕರವೇ ಕೂಡ ಈ ಸಂಬಂಧ ಹೋರಾಟ ಮಾಡ್ತಾ ಇತ್ತಲ್ಲ, ಇದು ಎಲ್ಲಿಗೆ ಬಂದು ನಿಂತಿದೆ?
ಆ ಖಂಡಿತವಾಗೂ ದಿವ್ಯಾ, ಕರವೇ ರಾಜ್ಯಾಧ್ಯಕ್ಷರಾಗಿರುವಂತಹ ನಾರಾಯಣಗೌಡರು ಕೂಡ ನಿನ್ನೆ ಒಂದು ಸಂದೇಶವನ್ನ ಕೊಟ್ಟಿದ್ರು. ಕೆ ಎಸ್ ಬರೆಯುವಂತ ಸಂದರ್ಭ, ಕೆ ಎಸ್ ಪರೀಕ್ಷೆ ಬರೆದಂತ ಈ ಪ್ರಿಲಿಮ್ಸ್ ಬರೆದಂತಹ ಪರೀಕ್ಷೆ ಒಂದು ಪ್ರಶ್ನೆ ಪತ್ರಿಕೆ ನಾನು ಕೂಡ ನೋಡಿದೆ. ಆ ಪ್ರಶ್ನೆ ಪತ್ರಿಕೆಯನ್ನ ಅದರಲ್ಲಿ ಅಕ್ಷರಗಳನ್ನ, ಕನ್ನಡದ ಅಕ್ಷರಗಳನ್ನ ಕೊಲೆ ಮಾಡಲಾಗಿದೆ ಎನ್ನುವಂತ ಆರೋಪವನ್ನ ಮಾಡಿದ್ರು. ಆ ಮಟ್ಟಕ್ಕೆ ಕ್ವಶನ್ ಪೇಪರ್ ನಲ್ಲಿ ಆ ಅದಲು ಬದಲು ಮಾಡಿರುವಂತ ಅಕ್ಷರಗಳನ್ನ ಆಗ್ಬೋದು, ಜೊತೆಗೆ ಯಾವುದೋ ಒಂದು ಪರದೇಶಿಗರ ಒಂದು ಪೇಪರ್ನ ಕಂಡಕ್ಟ್ ಮಾಡ್ರ, ಪರದೇಶಿಗರು ಬಂದು ಇಲ್ಲಿ ಪೇಪರ್ ಅನ್ನ ಕಂಡಕ್ಟ್ ಮಾಡಿದ್ರ, ರೆಡಿ ಮಾಡಿದ್ರ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಕೆ ಎಸ್ ಅಧಿಕಾರಿಗಳ ಮೇಲೆ ಆರೋಪ ಕೇಳಿ ಬಂತು. ಈ ತಕ್ಕನಾಗೆ ನಾನು ಹೋರಾಟ ಮಾಡ್ತೇನೆ ಎನ್ನುವಂತ ನಿಟ್ಟಿನಲ್ಲಿ ಎಚ್ಚರಿಕೆ ಕೊಡ್ತಿದ್ದಂಗೆ ನಾರಾಯಣಗೌಡರು ಇವತ್ತು ಬೆಳಗ್ಗೆ ಕೂಡ ಒಂದಷ್ಟು ಮಾಧ್ಯಮಗಳಿಗೆ ಸಂದೇಶವನ್ನ ಕೊಟ್ಟಿದ್ರು. ಇದು ಕಡಾಖಂಡಿತವಾಗಿ ಹೇಳ್ಬ ಹೇಳ್ಬೇಕು ಅಂತಂದ್ರೆ ಈ ಎಕ್ಸಾಮ್ ಅನ್ನ ಕ್ಯಾನ್ಸಲ್ ಮಾಡಿರ್ಬೇಕು. ಈ ಹಿಂದೆ ಬರ್ದಂತ ಎಕ್ಸಾಮ್ ಏನು ಒಂದು ವಾರದಿಂದ ಬಂದಂತ ಬರ್ದಂತ ಎಕ್ಸಾಮ್ ಅನ್ನ ಕ್ಯಾನ್ಸಲ್ ಮಾಡಬೇಕು. ಕೆ ಎಸ್ ಗೆ ರೆಡಿ ಆಗ್ತಿರುವಂತಹ ಅಭ್ಯರ್ಥಿಗಳಿಗೆ ಇದು ಅನ್ಯಾಯ ಆಗಿದೆ. ಅನ್ಯಾಯ ಆಗಿರುವಂತಹ ಹಿನ್ನೆಲೆಯಲ್ಲಿ ಕೆ ಎಸ್ ಅಧಿಕಾರಿಗಳೇನಿದ್ದಾರೆ, ಕ್ವಶನ್ ಪೇಪರ್ ರೆಡಿ ಮಾಡಿದಂತಹ ಅಧಿಕಾರಿಗಳು, ಅವರು ನಾಲ್ಕು ಒಳಗಡೆ ಇರುವಂತಹ ಅಧಿಕಾರಿಗಳು ಕನ್ನಡ ಸರಿಯಾಗಿ ಕನ್ನಡ ಬರ್ಲಿಕ್ಕೆ ಬರಲ್ಲ, ಕನ್ನಡ ಓದ್ಲಿಕ್ಕೆ ಬರಲ್ಲ, ಅಟ್ಲೀಸ್ಟ್ ಒಂದು ಪೇಪರ್ ರೆಡಿ ಮಾಡ್ಲಿಕ್ಕೆ ಬರ್ಲಿಲ್ಲ ಅಂತಂದ್ರೆ ಒಳಗಡೆ ಇರುವಂತಹದ್ರು ಯಾಕೆ ಎನ್ನುವಂತ ನಿಟ್ಟಿನಲ್ಲಿ ಅವರ ವಿರುದ್ಧವಾಗಿ ಆಕ್ರೋಶವನ್ನು ಹೊರಗಾಕಿದ್ರು.
ಓಕೆ, ಹ್ಮ್
ನಾರಾಯಣಗೌಡರು ಆಕ್ರೋಶ ಹೊರಗಾಕುವಂತಹ ಸಂದರ್ಭದಲ್ಲೇ ಈ ಒಂದು ಅಭ್ಯರ್ಥಿಗಳೇನು ಪರೀಕ್ಷೆ ಬರ್ದಿದ್ರು ಅವರು ಕೂಡ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿತ್ತು, ಜೊತೆ ವೈರಲ್ ಮಾಡುವಂತ ಕೆಲಸ ಮಾಡ್ತಾ ಇದ್ರು. ಎಲ್ಲರಿಗೂ ಕೂಡ ಒಂದು ಶುಭ ಸಂದೇಶವನ್ನ ಸಿಎಂ ಸಿದ್ದರಾಮಯ್ಯ ಅವರು ಈ ಕ್ಷಣದಲ್ಲಿ ಕೊಟ್ಟಿರುವಂತದ್ದು ದಿವ್ಯಾ.
Thank you ಮಂಜು ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.